ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಸಂಕಲ್ಪ ಸಮಾರಂಭ ಅದ್ಧೂರಿಯಾಗಿ ನಡೆಯಿತು. ಅದ್ಧೂರಿ ಕಾರ್ಯಕ್ರಮದಲ್ಲಿ ಬೈಂದೂರು ಜನರು ಒಂದಾಗಿದ್ದಾರೆ. ಬೆಂಗಳೂರಿನಲ್ಲಿ ನಡೆಯಿತು ಸಂಕಲ್ಪ ಸಮಾರಂಭ. ಅದ್ಧೂರಿ ಕಾರ್ಯಕ್ರಮದಲ್ಲಿ ಬೈಂದೂರು ಜನ ಒಂದಾಗಿದ್ದಾರೆ. ಶಾಸಕ ಗಂಟಿಹೊಳಿ ಹಿತೈಷಿಗಳಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಸಂಕಲ್ಪ ಹೆಸರಿನಲ್ಲಿ ಒಟ್ಟುಗೂಡಿದ ಬೈಂದೂರು ಜನ ಸಮೃದ್ಧ ಬೈಂದೂರು ಗುರಿಗೆ ಕಾರ್ಯಕ್ರಮದಲ್ಲಿ ಪಣವನ್ನ ತೊಡಲಾಯಿತು. ವಿಜಯನಗರದ ಬಂಟರ ಸಂಘದಲ್ಲಿ ಸಮಾಗಮ ಏರ್ಪಟ್ಟಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈವಿ ಪ್ರವೀಣ್ ಶೆಟ್ಟಿ ಹಾಜರಿದ್ದರು. ಸಮಾರಂಭದಲ್ಲಿ ಹಲವು ಗಣ್ಯರು ಕೂಡ ಉಪಸ್ಥಿತರಿದ್ದರು. ಸಭಿಕರ ಮನಸೂರೆಗೊಂಡ ರಾಮ ಭಜನೆ ಹಾಗೆ ಯಕ್ಷಗಾನ. ಉದ್ಯಾನ ನಗರಿ ಬೆಂಗಳೂರಿನಲ್ಲಿ ಸಂಕಲ್ಪ ಸಮಾರಂಭ ನೆರವೇರಿತು. ನಿನ್ನೆ ಅದ್ಧೂರಿ ಕಾರ್ಯಕ್ರಮದಲ್ಲಿ ಬೈಂದೂರು ಜನರೆಲ್ಲ ಒಂದಾಗಿದ್ರು. ಶಾಸಕ ಗಂಟಿಹೊಳಿ ಸೇರಿದಂತೆ ಅನೇಕ ನಾಯಕರು ಕೂಡ ಕಾರ್ಯಕ್ರಮದಲ್ಲಿ ಹೊಂದ ಒಂದಾಗಿದ್ರು. ಸಮೃದ್ಧ ಬೈಂದೂರು ಗುರಿಗೆ ಕಾರ್ಯಕ್ರಮದಲ್ಲಿ ಪಣವನ್ನ ತೊಡಲಾಯಿತು. ವಿಜಯನಗರದ ಬಂಟರ ಸಂಘದಲ್ಲಿ ಎಲ್ಲಾ ನಾಯಕರು ಸಮಾಗಮರಾಗಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಪ್ರವೀಣ್ ಶೆಟ್ಟಿ ಹಾಜರಾಗಿದ್ರು. ಸಮಾರಂಭದಲ್ಲಿ ಉಪಸ್ಥಿತರಿದ್ದರು ಹಲವು ಗಣ್ಯರು. ಬೈಂದೂರು ಶಾಸಕ ಗುರುರಾಜ್ ಗಂಟಿಹೊಳಿ ಹಿತೈಷಿಗಳ ನೇತೃತ್ವದಲ್ಲಿ ಬೆಂಗಳೂರಿನ ವಿಜಯನಗರದ ಬಂಟರ ಸಂಘದಲ್ಲಿ ಸಂಕಲ್ಪ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಧಾರ್ಮಿಕ ಸಮಾರಂಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಬೈಂದೂರು ಶಾಸಕ ಗುರುರಾಜ ಗಂಟಿಹೊಳಿ, ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಸೇರಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಂಪರ್ಕ ಸಂವಾದದ ಜೊತೆಗೆ ಬೈಂದೂರು ಸಮೃದ್ಧಿ ಗುರಿ ಎಂಬ ಘೋಷಣಾ ವಾಕ್ಯದಲ್ಲಿ ಕಾರ್ಯಕ್ರಮ ನಡೆಯಿತು. ಅದ್ದೂರಿ ಕಾರ್ಯಕ್ರಮದಲ್ಲಿ ಕರಾವಳಿ ಭಾಗದ ಪ್ರಸಿದ್ಧ ಭಜನೆ, ಯಕ್ಷಗಾನ ಸೇರಿ ಹಲವು ಕಲೆಗಳನ್ನು ಪ್ರದರ್ಶನ ಕೂಡ ಮಾಡಲಾಯಿತು. ಪ್ರಸಿದ್ಧ ಶ್ರೀರಾಮ ಕುಣಿತ ಭಜನೆ ಸಭಿಕರನ್ನ ಮಂತ್ರಮುಗ್ಧಗೊಳಿಸಿತು. ಬಡಗುತಿಟ್ಟಿನ ಸಂಪ್ರದಾಯದಂತೆ ಯಕ್ಷಗಾನ ತಂಡ ಮೂಕಾಂಬಿಕಾ ದೇವಿ ಮಹತ್ವೆಯನ್ನ ಪ್ರಸ್ತುತಪಡಿಸಿತು. ಇದು ನೋಡುಗರನ್ನ ಆಕರ್ಷಣೆ ಮಾಡಿತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಶಿವಣ್ಣ ಹಾಗೆ ಬೈಂದೂರು ಬಿಜೆಪಿ ಮಂಡಲ ಅಧ್ಯಕ್ಷೆ ಕೆಆರ್ ಅನಿತಾ ಸೇರಿದಂತೆ ಬೆಂಗಳೂರು ಹಿತೈಷಿಗಳು ಹಾಗೂ ಕಾರ್ಯಕರ್ತರು, ಬೈಂದೂರು ಕ್ಷೇತ್ರದ ಜನತೆ ಉಪಸ್ಥಿತರಿದ್ದು ಸಮಾರಂಭ ಯಶಸ್ವಿಗೊಳಿಸಿದರು.
ಗೌರವಿಸ್ತಾ ಇದ್ದಾರೆ ವಿಜೇಂದ್ರ ಸರ್ ಅವರನ್ನು. ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಸರ್ ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ. ಸ್ವಾಗತ ಸರ್.
ಗೌರವಿಸ್ತಾ ಇದ್ದಾರೆ ವಿಜೇಂದ್ರ ಸರ್ ಅವರನ್ನು. ಭಾರತೀಯ ಜನತಾ ಪಕ್ಷದ
ಕಟಿಲತಾಂಕಿತ ಕೋಮಲಾಂಗನೆ ಕಟಿಲತಾಂಕಿತ ಕೋಮಲಾಂಗನೆ ಶರಣ
ಗೌರವಿಸ್ತಾ ಇದ್ದಾರೆ ವಿಜೇಂದ್ರ ಸರ್ ಅವರನ್ನು. ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಸರ್ ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತ, ಸುಸ್ವಾಗತ, ಸ್ವಾಗತ ಸರ್. ಹಾಗೆ.
ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಯಕ್ಷಗಾನ ಹಾಗೆ ಕೆಲವೊಂದಷ್ಟು ಜಾನಪದ ನೃತ್ಯಗಳನ್ನು ಮಾಡೋದ್ರ ಮೂಲಕ ಸಭಿಕರನ್ನ ಮಂತ್ರಮುಗ್ಧಗೊಳಿಸ್ತು. ಅದರಲ್ಲೂ ಪ್ರಸಿದ್ಧ ಶ್ರೀರಾಮ ಕುಣಿತ ಭಜನೆ ಸಭಿಕರನ್ನ ಮಂತ್ರಮುಗ್ಧಗೊಳಿಸ್ತು. ಬಡಗು ತಿಟ್ಟಿನ ಸಂಪ್ರದಾಯದಂತೆ ಯಕ್ಷಗಾನ ತಂಡ ಮೂಕಾಂಬಿಕಾ ದೇವಿಯ ಮಹತ್ವೆಯನ್ನ ಪ್ರಸ್ತುತಪಡಿಸ್ತು. ಇದು ನೋಡಿಗರನ್ನ ಆಕರ್ಷಣೆ ಮಾಡ್ತು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಶಿವಣ್ಣ ಹಾಗೆ ಬೈಂದೂರು ಬಿಜೆಪಿ ಮಂಡಲ ಅಧ್ಯಕ್ಷೆ ಕೆಆರ್ ಅನಿತಾ ಸೇರಿದಂತೆ ಬೆಂಗಳೂರು ಹಿತೈಷಿಗಳು ಹಾಗೂ ಕಾರ್ಯಕರ್ತರು, ಬೈಂದೂರು ಕ್ಷೇತ್ರದ ಜನತೆ ಉಪಸ್ಥಿತರಿದ್ದು ಸಮಾರಂಭ ಕೂಡ ಯಶಸ್ವಿ ಆಯಿತು. ಅಂದ್ರೆ ಬೈಂದೂರು ಶಾಸಕ ಗುರುಹೊಳೆ ಗಂಟಿಹೊಳೆ ಹಿತೈಷಿಗಳ ನೇತೃತ್ವದಲ್ಲಿ ಬೆಂಗಳೂರಿನ ವಿಜಯನಗರ ಬಂಟರ ಸಂಘದಲ್ಲಿ ಸಂಕಲ್ಪ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಧಾರ್ಮಿಕ ಸಮಾರಂಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಶಾಸಕ ಗುರುರಾಜ ಗಂಟಿಹೊಳೆ ಹಾಗೆ ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಸೇರಿ ಹಲವು ಗಣ್ಯರು ಉಪಸ್ಥಿತರಿದ್ದರು. ಸಂಪರ್ಕ ಸಂವಾದದ ಜೊತೆಗೆ ಬೈಂದೂರು ಸಮೃದ್ಧಿ ಗುರಿ ಎಂಬ ಘೋಷವಾಕ್ಯದ ಅಡಿ ಕಾರ್ಯಕ್ರಮ ನಡೆಯಿತು. ಇನ್ನು ಅದ್ದೂರಿ ಕಾರ್ಯಕ್ರಮದಲ್ಲಿ ಕರಾವಳಿ ಭಾಗದ ಪ್ರಸಿದ್ಧ ಭಜನೆ, ಯಕ್ಷಗಾನ ಸೇರಿ ಹಲವು ಕಲೆಗಳನ್ನು ಕೂಡ ಪ್ರದರ್ಶನ ಮಾಡಲಾಯಿತು.
ಸರಿದ ಕಲ್ಪನೆ ಪ್ರಳಯ ಬಂದಿದ ಧರೆಗಳೆಲ್ಲ, ಸರಿದ ಕಲ್ಪನೆ ಪ್ರಳಯ ಬಂದಿದ ಧರೆಗಳೆಲ್ಲ, ಸರಿದ ಕಲ್ಪನೆ ಪ್ರಳಯ ಬಂದಿದ ಧರೆಗಳೆಲ್ಲ. ಆ ಆ
ಹೌದು, ಬ್ರಹ್ಮ ಬಾಯಿ ತೆರೆದ, ಒಳ ಸೇರಿದ್ದ ಹೌದು. ಉದ್ದೇಶ ಶೋಧನೆಯನ್ನು ಮಾಡಬೇಕು ಅಂತ. ಶೋಧನೆ ಮಾಡ್ತಾ ಒಳ ಬಂದಾಗ ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನನ್ನು ಕಾಣ್ತಾ ಇದ್ದೇನೆ?
ಹ್ಮ್
ಎಲ್ಲಿ ನೋಡಿದ್ರಲ್ಲಿ ಹಿರಣ್ಯ ವರ್ಣ, ಹಳದಿ ಬಣ್ಣ.
ಆ
ಬಹುಶಃ ಹೊರಗಿನಿಂದ ಬಿಳಿಯಾಗಿ ಕಂಡ್ರು ಒಳಗೆ ಇಷ್ಟು ಹಳದಿ ಇರುವುದರಿಂದ ಅಷ್ಟು ಮಾತಾಡ್ತಾ ಇದ್ದದ್ದು.
ಹ್ಮ್
ಯಾಕಂದ್ರೆ ಅದು ಅಹಂಕಾರದ ಬಣ್ಣ, ಅಹಂಕಾರದ ಬಣ್ಣ ಹಳದಿ, ಅದು ಒಳಗಿರುವುದರಿಂದ ಇಷ್ಟು ಮಾತಾಡ್ತಾ ಇದ್ದ.
ಆ
ಇನ್ನೊಂದು ಕಡೆಯಲ್ಲಿ ತಂಪಾದ ನೀರುಂಟು, ಒಂದು ಕಡೆಯಲ್ಲಿ ಕತ್ತಲೆ ಉಂಟು, ಇನ್ನೊಂದೆಡೆಯಲ್ಲಿ ಬೆಳಕುಂಟು. ಒಂದು ಕಡೆ ಹುಟ್ಟು ಕಾಣ್ತದೆ, ಇನ್ನೊಂದು ಕಡೆ ಸಾವು ಕಾಣ್ತದೆ. ಅಂದ್ರೆ ಏನು? ದ್ವಂದ್ವಮಯವಾದ ಪ್ರಪಂಚ ಉಂಟು. ಹೋದ ಕಲ್ಪದಲ್ಲಿ ಇದ್ದದ್ದು ಸೃಷ್ಟಿಯನ್ನು ಹೊಂದಿ ಲಯ ಹೊಂದಬಹುದಾದ ಎರಡು ಮುಖ ಇರುವ ಪ್ರಪಂಚ. ಆ ಪ್ರಪಂಚ ಇವನ ಒಳಗುಂಟು ಅಂತಾದರೆ ಅಡ್ಡಿಲ್ಲ, ದೊಡ್ಡವನೇ ಇವ, ಒಪ್ಪಿಕೊಳ್ಳೋಣ.
ಹ್ಮ್
ಹೋಗಿ ವಿಷಯವನ್ನು ಅವನಿಗೆ ತಿಳಿಸುವ ಅಂತ ಬಂದ ಮಾರ್ಗಕ್ಕೆ ಮೇಲ್ಮುಖವಾಗಿ ನೋಡಿದ್ರೆ ಮಾರ್ಗವೇ ಕಾಣಿಸುವುದಿಲ್ಲ.
ನೋಡಿದೆ.